ಆತ್ಮೀಯ ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪುನರ್ಮನನ ಹಾಳೆ 18ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿವಿಧ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಪುನರ್ಮನನ ಹಾಳೆ 18 ಏನಿದೆ ಅಂದರೆ ವಿಸ್ತೀರ್ಣ ಮತ್ತು ಸುತ್ತಳತೆ. ಕಲಿಕಾ ಫಲ ವಿಸ್ತೀರ್ಣ ಮತ್ತು ಸುತ್ತಳತೆಗಳನ್ನು ಅರ್ಥೈಸಿಕೊಳ್ಳುವುದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ತಮಗೆ ಕೊಟ್ಟಿರ್ತಕ್ಕಂಥ ಅಭ್ಯಾಸ ಪುಸ್ತಕದಲ್ಲಿ ಪುಟ ಸಂಖ್ಯೆ 53ರಲ್ಲಿ ವಿವಿಧ ಆಕೃತಿಗಳನ್ನು ಕೊಟ್ಟಿದ್ದಾನೆ. ಆ ವಿವಿಧ ಆಕೃತಿಗಳನ್ನು ಕತ್ತರಿಸಿ ಈ ಒಂದು 49ನೇ ಪುಟದಲ್ಲಿರ್ತಕ್ಕಂಥ ಏನು ಒಂದು ಪೇಜ್ ಇದೆ, ಇದರಲ್ಲಿ ಗ್ರಿಡ್ಗಳಿದ್ದಾವೆ, ಚೌಕಾಕಾರದ ಏನು ಕಾಣಿಸ್ತಾ ಇದ್ದಾವಲ್ಲ, ಇಲ್ಲಿ ತಾವುಗಳನ್ನು ಅದನ್ನು ಅಂಟಿಸಬೇಕು. ನಾನು ಈಗಾಗಲೇ ಅಲ್ಲಿರ್ತಕ್ಕಂಥ ವಿವಿಧ ಆಕೃತಿಗಳನ್ನು ಕತ್ತರಿಸಿ ಈ ಪುಟ ಸಂಖ್ಯೆ 49ರಲ್ಲಿ ಹೀಗೆ ಅಂಟಿಸಿದ್ದೀನಿ, ತಾವು ನೋಡ್ತಾ ಇರ್ಬೋದು. ತಾವುಗಳು ಕೂಡ ಅಲ್ಲಿರ್ತಕ್ಕಂಥ ಒಂದು ಆಕೃತಿ, ವಿವಿಧ ಆಕೃತಿಗಳು ಒಟ್ಟು 10 ಆಕೃತಿಗಳಿದ್ದಾವೆ. ಆ 10 ಆಕೃತಿಗಳನ್ನು ಕತ್ತರಿಸಿ ಇಲ್ಲಿ ನೀವು ಅಂಟಿಸಿದ್ದೇ ಆದರೆ ಈಗ ನಾವು ಇವುಗಳಿಗೆ ಸಂಬಂಧಪಟ್ಟಂತೆ ಸುತ್ತಳತೆ ಮತ್ತು ವಿಸ್ತೀರ್ಣಗಳನ್ನು ಕಂಡುಹಿಡಿಯಬಹುದು. ನೋಡಿ, ನಾನು ಇಲ್ಲಿ ಆಕೃತಿ 1, 2, 3, 4, ನಂತರದಲ್ಲಿ 5, 6, 7, 8, 9, 10 ಅಂತಕ್ಕಂಥ ಆಕೃತಿಗಳನ್ನು ಇಲ್ಲಿ ಅಂಟಿಸಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಬೇಕಾಗಿತ್ತೆ. ನೋಡಿ, ಚಟುವಟಿಕೆ ಇದೆ ನೋಡಿ. ಒಂದನೇ ಪ್ರಶ್ನೆ ಏನು ಹೇಳ್ತಾರೆ ಅಂದರೆ, 53ನೇ ಪುಟದಲ್ಲಿರ್ತಕ್ಕಂಥ ಆಕೃತಿಗಳನ್ನು ಕತ್ತರಿಸಿ ಮತ್ತು ಅವುಗಳನ್ನು 49ನೇ ಪುಟದಲ್ಲಿರ್ತಕ್ಕಂಥ ಗ್ರಿಡ್ನಲ್ಲಿರಿಸಿ ಮತ್ತು ಒಳಚೌಕಗಳನ್ನು ಎಣಿಸಿ ಮತ್ತು ಕೆಳಗಿನ ಕೋಷ್ಟಕದಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಒಟ್ಟು 5 ಆಕೃತಿಗಳಿದ್ದಾವೆ. 1, 2, 3, 4, 5 ಆಕೃತಿಗಳು ಯಾವುದಿದೆ ಅನ್ನೋದು ಮೊದಲು ನೋಡೋಣ. ಒಂದನೇ ಆಕೃತಿ ತಮಗೆ ಕಾಣಿಸ್ತಾ ಇರಬಹುದು, ಇದು ಆಯತವಾಗಿದೆ. ಒಂದನೇ ಆಕೃತಿ ಏನಾಗಿದೆ? ಆಯತವಾಗಿದೆ. ಎರಡನೇ ಆಕೃತಿ ಕೂಡ ನಮಗೆ ಆಯತವಾಗಿದೆ. ಮೂರನೇ ಆಕೃತಿ ನಮಗೆ ಚೌಕವಾಗಿದೆ. ತಾವು ನೋಡ್ತಾ ಇರ್ಬೋದು, ಮೂರನೇ ಆಕೃತಿ ಚೌಕ. ನಾಲ್ಕನೇ ಆಕೃತಿ ಆಯತವಾಗಿದೆ. ನಂತರದಲ್ಲಿ ಐದನೇ ಆಕೃತಿ ಏನಾಗಿದೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಆಯತವಾಗಿದೆ. ಐದನೇ ಆಕೃತಿ ಕೂಡ ಆಯತವಾಗಿದೆ. ಹಾಗಾಗಿ ನಾವು ಇಲ್ಲಿ ಪ್ರತಿಯೊಂದರ ಒಂದು ಚೌಕಗಳನ್ನು ಕಂಡುಹಿಡಿಬೇಕು. ಎಷ್ಟು ಒಂದು ಗ್ರಿಡ್ನಲ್ಲಿ ಈ ಆಕೃತಿಗಳನ್ನು ನಾವು ಅಂಟಿಸಿದೀವಿ ಅಂತಕ್ಕಂಥದ್ದು ನೋಡ್ಬೇಕು. ಒಂದನೇ ಆಕೃತಿ ಏನಾಗಿದೆ? ಆಯತ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ತಮಗೆ ಗಮನಿಸ್ಬೋದು, ಹಿಂದುಗಡೆ ಇರ್ತಕ್ಕಂಥ ಎಷ್ಟು ಚೌಕಗಳಿದಾವೆ ಅಂತಕ್ಕಂಥದ್ದು ತಮಗೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಎಣಿಸಿದಾಗ ಇಲ್ಲಿ ನಮಗೆ ಎಷ್ಟು ಕಾಣಿಸ್ತಾ ಇದ್ದಾವೆ? 8 ಚೌಕಗಳಲ್ಲಿ ಈ ಒಂದು ಆಕೃತಿಯನ್ನು ನಾವು ಅಂಟಿಸಿದ್ವಿ. ಹಾಗಾಗಿ ಇದರ ಆಯತದ ಒಂದು ವಿಸ್ತೀರ್ಣ ಕೂಡ ನಮಗೆ ಒಟ್ಟು ವರ್ಗಗಳು ಎಷ್ಟಿದಾವೆ ಅಂತಂದರೆ ಈ ಒಂದು ಆಕೃತಿ ಒಟ್ಟು ಒಂದು 8 ಒಂದು ಚೌಕಗಳಲ್ಲಿ ಇದು ಒಟ್ಟು ನಾವು ಇದನ್ನು ಅಂಟಿಸಿದ್ದೀವಿ. ಹಾಗಾಗಿ ಇದರ ಒಂದು ವಿಸ್ತೀರ್ಣ ಕೂಡ ಎಷ್ಟಾಗುತ್ತಂದರೆ ಒಟ್ಟು 8 ಸೆಂಟಿಮೀಟರ್, ಚದುರ ಸೆಂಟಿಮೀಟರ್ ಆಗುತ್ತದೆ ಅಂತಕ್ಕಂಥದ್ದು ಗಮನದಲ್ಲಿ. ನಂತರದಲ್ಲಿ ಮುಂದಿನ ಒಂದು ಉತ್ತರಗಳನ್ನು ಅಲ್ಲಿ ಬರೆಯೋಣ. ಎರಡನೇ ಆಕೃತಿ ಏನಾಗಿದೆ? ಇದು ಕೂಡ ಆಯತವಾಗಿದೆ. ನೋಡ್ಬೋದು, ಹಿಂದುಗಡೆ ಇರ್ತಕ್ಕಂಥ ಗ್ರಿಡ್ಗಳು ಎಷ್ಟಿದ್ದಾವೆ, ಹಿಂದುಗಡೆ ಇರ್ತಕ್ಕಂಥ ಚೌಕಗಳು ಎಷ್ಟಿದ್ದಾವೆ ಅಂತಂದರೆ ತಮಗೆ ಕಾಣಿಸ್ತದೆ ಇಲ್ಲಿ ನೋಡಿದಾಗ. ಒಟ್ಟು ಇಲ್ಲಿ 6 ಆಗಿದ್ದಾವೆ.
6 ಚೌಕಗಳಲ್ಲಿ ಈ ಒಂದು ಆಕೃತಿಯನ್ನು ಅಂಟಿಸಿದ್ದೀವಿ ಅಂದರೆ ಇದರ ವಿಸ್ತೀರ್ಣ 6 ಚದರ ಸೆಂಟಿಮೀಟರ್ ಆಗುತ್ತೆ. ನಂತರದಲ್ಲಿ ಮೂರನೇ ಆಕೃತಿ ಚೌಕವಾಗಿದೆ, ನೋಡಬಹುದು. ಮೂರನೇ ಆಕೃತಿ ಚೌಕ ಆದಾಗ ಇಲ್ಲಿರ್ತಕ್ಕಂಥ ಒಟ್ಟು ಎಷ್ಟು ಚೌಕದಲ್ಲಿ ಇದನ್ನು ಅಳವಡಿಸಿದ್ದೀವಿ ಅಂದರೆ ತಮಗೆ ಗೊತ್ತಾಗ್ತದೆ 4 ಚದುರ ಸೆಂಟಿಮೀಟರ್ ಇದರ ವಿಸ್ತೀರ್ಣವಾಗಿದೆ ಎಂದು. ಇನ್ನು ನಾಲ್ಕನೇ ಆಕೃತಿ ಆಯತವಾಗಿದೆ. ಇದು ಕೂಡ ತಾವು ಗಮನಿಸ್ಬೋದು. ಹಿಂದುಗಡೆ ಎಷ್ಟು ನಾವು ಚೌಕದಲ್ಲಿ ಇದನ್ನು ಅಳವಡಿಸಿದ್ದೀವಿ ಅಂದರೆ ಒಟ್ಟಾರೆಯಾಗಿ ಇಲ್ಲೂ ಕೂಡ ಎಷ್ಟಾಗಿದೆ, 8 ಚೌಕಗಳಲ್ಲಿ ಇದನ್ನು ಅಂಟಿಸಿದ್ದೀವಿ. ಹಾಗಾಗಿ ಇದರ ವಿಸ್ತೀರ್ಣ ಕೂಡ 8 ಚದರ ಸೆಂಟಿಮೀಟರ್ ಆಗುತ್ತದೆ. ಇನ್ನು ಐದನೇ ಸಮಸ್ಯೆ ಏನಾಗಿದೆ, ಇದು ಆಯತವಾಗಿದೆ. ಆಯತವನ್ನು ನೋಡಿ ಎಷ್ಟಾಗಿದೆ ಅದನ್ನು ತಾವು ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಎಣಿಸಿ, 1 2 3 4 5 6 ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ನಮಗೆ 6 ಇಲ್ಲಿ ಕೂಡ ಚೌಕಗಳಲ್ಲಿ ಇದನ್ನು ಅಂಟಿಸಿದ್ವಿ. ಹಾಗಾಗಿ ಇದರ ವಿಸ್ತೀರ್ಣ ಕೂಡ 6 ಆಗುತ್ತದೆ. ಇದನ್ನು ನಾವು ಒಂದನೇ ಪ್ರಶ್ನೆಯಲ್ಲಿ ಉತ್ತರಗಳಿಗೆ ಬರೆಯೋಣ. ನೋಡ್ತಾ ಹೋಗಿ. ಒಂದನೇ ಆಕೃತಿ ಎಷ್ಟಾಗಿದೆ? ಒಂದನೇ ಆಕೃತಿ ಯಾವುದಾಗಿದೆ ಅಂದರೆ ಆಯತವಾಗಿದೆ. ಆಯತದ ಒಟ್ಟು ವಿಸ್ತೀರ್ಣ ಎಷ್ಟಾಗಿದೆ? 8 ಚದರ ಸೆಂಟಿಮೀಟರ್. ಎರಡನೇ ಆಕೃತಿ ಕೂಡ ಆಯತವಾಗಿದೆ, ಅದರ ಒಂದು ವಿಸ್ತೀರ್ಣ ಕೂಡ ನಮಗೆ 6 ಚದರ ಸೆಂಟಿಮೀಟರ್. ಮೂರನೇ ಆಕೃತಿ ಚೌಕ, ಅದರ ಒಂದು ವಿಸ್ತೀರ್ಣ 4 ಚದರ ಸೆಂಟಿಮೀಟರ್. ನಾಲ್ಕನೇ ಆಕೃತಿ ಆಯತ, ಅದರ ಚದರ ಸೆಂಟಿಮೀಟರ್ ಎಷ್ಟಾಗಿದೆ ವಿಸ್ತೀರ್ಣ? 8. ನಂತರ ಐದನೇದೇನಾಗಿದೆ? ಆಯತವಾಗಿದೆ, ಅದು ಕೂಡ 6 ಚದುರ ಸೆಂಟಿಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣ ಹೊಂದಿದೆ ಮತ್ತು ಯಾವುದು ಕಡಿಮೆ ಇದೆ ಅಂತ ಪ್ರಶ್ನೆ ಕೇಳ್ತಾನೆ ಇದರಲ್ಲಿ. ನೋಡಿ, ಹೆಚ್ಚು ಇರ್ತಕ್ಕಂಥದ್ದು 8 ಅಂತಕ್ಕಂಥವು ಇದ್ದಾವೆ, 8 ಅಂತಕ್ಕಂಥವು 2 ಇದ್ದಾವೆ. ಯಾವ್ದ್ಯಾವುದು? ಒಂದನೇ ಆಕೃತಿ ಮತ್ತು ನಾಲ್ಕನೇ ಆಕೃತಿಗಳು ಏನಾಗಿದ್ದಾವೆ ಇಲ್ಲಿ ಹೆಚ್ಚು ವಿಸ್ತೀರ್ಣ 8 ಚದರ ಸೆಂಟಿಮೀಟರ್ ಹೊಂದಿದೆ. ಕಡಿಮೆ ಇರ್ತಕ್ಕಂಥದ್ದು ಯಾವುದು ಅಂದರೆ 4 ಅನ್ನೋದು. ನೋಡಿ, 4 ಯಾವುದು? ಚೌಕ. ಸೊ ಯಾವ ಆಕೃತಿ ಕಡಿಮೆ ವಿಸ್ತೀರ್ಣವನ್ನು ಹೊಂದಿದೆ ಅಂದರೆ ಮೂರನೇ ಆಕೃತಿ ಕಡಿಮೆ ಒಂದು ವಿಸ್ತೀರ್ಣವನ್ನು ಹೊಂದಿದೆ, ಅಂದರೆ ಅದು 4 ಚದರ ಸೆಂಟಿಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಇದಾದ ನಂತರ ಮತ್ತೆ ಎರಡನೇ ಸಮಸ್ಯೆ, 53ನೇ ಪುಟದಲ್ಲಿರ್ತಕ್ಕಂಥ ಆಕೃತಿಗಳನ್ನು ಕತ್ತರಿಸಿ ಮತ್ತು ಅವುಗಳನ್ನು 49ನೇ ಪುಟದಲ್ಲಿರ್ತಕ್ಕಂಥ ಗ್ರಿಡ್ನಲ್ಲಿರಿಸಿ ಮತ್ತು ಒಳಚೌಕಗಳನ್ನು ಎಣಿಸಿ ಕೋಷ್ಟಕಗಳ ಸೂತ್ರಾಳತೆಯನ್ನು ಬರೀಬೇಕು. ನೋಡಿ, ಒಟ್ಟು 10 ಆಕೃತಿಗಳಿವೆ. ಆ 10 ಆಕೃತಿಗಳ ಸೂತ್ರಾಳತೆಯನ್ನು ಕಂಡುಹಿಡಿಬೇಕಾಗುತ್ತೆ. ಸೂತ್ರಾಳತೆಯನ್ನು ಕಂಡುಹಿಡಬೇಕಾದ್ರೆ ಇಲ್ಲಿ ಗಮನಿಸಿ, ಅಂಚುಗಳ ಉದ್ದವನ್ನು ನಾವು ಕಂಡುಹಿಡಬೇಕು. ಅಂಚುಗಳಲ್ಲಿ ಆಯತ ಬಂದಾಗ ಉದ್ದ ಅಗಲ, ಮತ್ತು ತ್ರಿಭುಜ ಬಂದಾಗ ಪಾದ ಮತ್ತು ಅಥವಾ ಉಳಿದಿರ್ತಕ್ಕಂಥ ಎರಡು ಆ ತ್ರಿಭುಜದ ಬಾಹುಗಳನ್ನು ಅಳತೆ ಮಾಡಬೇಕಾಗುತ್ತೆ. ನೋಡ್ತಾ ಹೋಗಿ, ಇಲ್ಲಿ ನಾವು ಅಳತೆಯನ್ನು ಮಾಡ್ತಾ ಹೋಗೋಣ. ಈ ಒಂದು ಆಕೃತಿಯನ್ನು ನೋಡಿದಾಗ ತಮಗೆ ಕಾಣಿಸ್ತದೆ ಆಯತ ಇದೆ. ಒಂದನೇದೇನಾಗಿದೆ? ಆಯತ ಆಕೃತಿ. ಆಯತ ಆಕೃತಿಯಲ್ಲಿ ನಮಗೆ ಎಷ್ಟು ಪ್ರಮಾಣದಲ್ಲಿ ಉದ್ದ ಇದೆ, ಎಷ್ಟು ಅಗಲ ಇದೆ ಅಂತಕ್ಕಂಥದ್ದನ್ನು ಗಮನಿಸ್ತಾ ಹೋಗಬೇಕಾಗುತ್ತೆ. ನೋಡಿ, ಇಲ್ಲಿ ಈಗ ನಾವು ಇದನ್ನು ಮಾಡ್ತಾ ಹೋಗೋಣ.
ಒಂದನೇ ಆಕೃತಿ ಆಯತವಿದೆ. ಅಳತೆಯನ್ನು ಮಾಡಿದಾಗ ಒಂದು ಉದ್ದ ಒಂದು ಅಗಲ ಎಂದು ತೆಗೆದುಕೊಳ್ಳಬೇಕು. ಯಾವುದಾದ್ರೂ ಉದ್ದ ತೆಗೆದುಕೊಳ್ಳಿ, ಯಾವುದಾದ್ರೂ ಅಗಲವನ್ನು ತೆಗೆದುಕೊಳ್ಳಿ. ಸೊ ನಾವು ಇದನ್ನು ಅಳತೆ ಮಾಡಿದಾಗ ನಮಗೆ ಇಲ್ಲೇ ಕಾಣಿಸ್ತಾ ಇದೆ 2 ಸೆಂಟಿಮೀಟರ್, ಯಾಕಂದರೆ 2 ಗ್ರಿಡ್ನಲ್ಲಿ ಇದನ್ನು ಅಳವಡಿಸಿದ್ದೀವಿ. ನಂತರದಲ್ಲಿ ಹೀಗೆ ನೋಡಿದಾಗ ಒಂದು ಉದ್ದ ಒಂದು ಅಗಲ ತೆಗೆದುಕೊಂಡಾಗ ನೋಡಿದಾಗ ಎಣಿಸಿ ಇಲ್ಲಿ ಎಷ್ಟಾಗಿದೆ, 4 ಅಂತಕ್ಕಂಥದ್ದು. ಸೊ ಉದ್ದ 2 ತೊಗೊಂಡ್ರೆ ಅಗಲ 4, ಅಥವಾ ಅಗಲ 4 ತೊಗೊಂಡ್ರೆ ಉದ್ದ 2, ಯಾವುದಾದ್ರೂ ತೊಗೊಳ್ಳಿ. ಮತ್ತು ಆಯತದ ಗುಣಲಕ್ಷಣದಲ್ಲಿ ಗೊತ್ತಿರ್ತದೆ ತಮಗೆ, ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ಸೊ ನಮಗೆ ಆ ಒಂದು ಕಲ್ಪನೆ ಇಲ್ಲದಿದ್ದರೂ ಕೂಡ ಇಲ್ಲೂ ಕೂಡ ನಾವು ತಾವು ಎಣಿಸಿ ಬರೆಯಬಹುದಾಗಿದೆ. ಇಲ್ಲಿ ನೋಡಿ ಎರಡನೇ ಆಕೃತಿ ನೋಡ್ಬೋದು. ಎರಡನೇ ಆಕೃತಿಯಲ್ಲಿ ಏನಾಗಿದೆ, ಆಯತವಾಗಿದೆ. ಇಲ್ಲಿ ಕೂಡ ನಮಗೆ 3, ಒಂದು ಉದ್ದನ ತಗೊಳ್ಳಿ, ಅಗಲನ ತಗೊಳ್ಳಿ, ಮತ್ತು ಈ ಕಡೆ ನೋಡಿದಾಗ ನಮಗೆ 2 ಆಗಿದೆ. ಹಾಗಾಗಿ ಉದ್ದ ಮತ್ತು ಅಗಲಗಳು ಏನಾಗಿದ್ದಾವೆ, 3 ಮತ್ತು 2. ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿವೆ ಎಂದು ಅಳತೆಯನ್ನು ಮಾಡಿ ಸ್ಕೇಲ್ ತೊಗೊಂಡು ಅಳತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಗ್ರಿಡ್ನಲ್ಲಿ ಅಳವಡಿಸಿದ್ವಿ, ಅಲ್ಲಿ ನೇರವಾಗಿ ಉತ್ತರ ದೊರೀತಾ ಇದೆ. ಇನ್ನು ಮೂರನೇ ಆಕೃತಿ ಚೌಕ. ಸೊ ಚೌಕದ ಪ್ರತಿಯೊಂದು ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ತಾವುಗಳನ್ನು ಇಲ್ಲಿ ಅಳತೆ ಮಾಡಿ ಅಥವಾ ತಾವು ಎಣಿಸಿ ಬರೆದಾಗ ಪ್ರತಿಯೊಂದು ಬಾಹುಗಳು 2 ಚದುರ ಸೆಂಟಿಮೀಟರ್ ಆಗಿದ್ದಾವೆ ಅಂತಕ್ಕಂಥದ್ದು, 2 ಸೆಂಟಿಮೀಟರ್ ಆಗಿದ್ದಾವೆ. ನಂತರದಲ್ಲಿ ನಾಲ್ಕನೇ ಆಕೃತಿ ಏನಾಗಿದೆ, ಆಯತ. ಆಯತವನ್ನು ಗಮನಿಸಿ, ಇಲ್ಲಿ ಎಷ್ಟಾಗಿದೆ, 4 ಗ್ರಿಡ್ನಲ್ಲಿದೆ. ಮತ್ತು ನೋಡಿ ಇಲ್ಲಿ ಎಷ್ಟಾಗಿದೆ, 2 ಗ್ರಿಡ್ನಲ್ಲಿ. ಸೊ ಉದ್ದ ಮತ್ತು ಅಗಲಗಳನ್ನು ತೆಗೆದುಕೊಂಡಾಗ ನಮಗೇನಾಗುತ್ತೆ, ಅಭಿಮುಖ ಬಾಹುಗಳು ಕೂಡ ಪರಸ್ಪರ ಸಮನಾಗಿದ್ದಾವೆ. ಇಲ್ಲಿ ಒಂದು 4 ಅಂಚಿದೆ, ಇನ್ನೊಂದು 2 ಅಂಚುಗಳು ಇದ್ದಾವೆ. ಒಟ್ಟಾರೆಯಾಗಿ ಇವುಗಳ ಸುತ್ತಳತೆಯನ್ನು ನಾವು ಮುಂದೆ ಕಂಡುಹಿಡಬೇಕಾಗತ್ತೆ. ಐದನೇ ಆಕೃತಿ ಆಯತ. ಆಯತವನ್ನು ನೋಡಿದಾಗ ಉದ್ದ ನಮಗೆ 1 ಇದೆ, ಅಗಲ ತೆಗೆದುಕೊಂಡಾಗ ನಮಗೆ ಇಲ್ಲಿ ಎಷ್ಟಾಗಿದೆ, ನಮಗೆ ಈಗಾಗಲೇ ಗೊತ್ತಾಗಿದೆ, ಎಣಿಸಿದ್ದೀವಿ, 6 ಅಂತಕ್ಕಂಥದ್ದು ಬಂದಿದೆ. ಎಷ್ಟು ಬಂದಿದೆ, 6 ಅಂತಕ್ಕಂಥದ್ದು ಬಂದಿದೆ. ಎಣಿಸ್ಬೋದು ತಾವು, ಇನ್ನೊಂದು ಸಾರಿ ಯಾಕಂದರೆ ಎಣಿಸ್ಬೋದು. 1 2 3 4 5 6 ಅಂತಕ್ಕಂಥದ್ದು. ಹಾಗಾಗಿ ನಮಗೆ ಇದು 6 ಆಗಿದೆ. ಉದ್ದ ಮತ್ತು ಅಗಲಗಳು ನಾವು ಅಂಚುಗಳನ್ನು ಎಣಿಸಿದ್ದೇ ಆದಾಗ 1 ಮತ್ತು 6ಗಳು ಬಂದಿವೆ. ಇನ್ನು ಆರನೇದು ತ್ರಿಭುಜವಾಗಿದೆ. ತ್ರಿಭುಜದಲ್ಲಿ ನೋಡಿದಾಗ ನಮಗೆ ಪಾದ ನೋಡ್ತೀವಿ, ಕಾಣಿಸ್ತದೆ, ಪಾದ 1 2 3 4. ಸೊ 4 ಅಂತಕ್ಕಂಥದ್ದು ಮತ್ತು ಮುಂದ್ಗಡೆ ಸ್ವಲ್ಪ ಉಳಿದಿದೆ. ಹಾಗಾಗಿ ಇದು ಏನಾಗುತ್ತೆ, 4.5 ಅಂತ ನಾವು ಅಳತೆಯಲ್ಲಿ ಬರೀಬೇಕಾಗಿದೆ. ಯಾಕಂದರೆ ಒಂದು ಮುಂದನೇ ಗ್ರಿಡ್ನಲ್ಲಿ ಮುಂದ್ಗಡೆ ಬಂದಿದೆ, ಹಾಗಾಗಿ ಇದು 4.5 ಅಂತಕ್ಕಂಥದ್ದು ಬರೆದಿದ್ದೀವಿ. ನಂತರದಲ್ಲಿ ಈ ಕಡೆ ಎಣಿಸಿದಾಗ ಒಂದು ವಿಕರ್ಣವನ್ನು ಎಣಿಸಿದಾಗ ಇಲ್ಲೂ ಕೂಡ ತಮಗೆ 1 2 3 4 4.5 ಅಂತಕ್ಕಂಥದ್ದು. ಹೀಗೆ ಮತ್ತೆ ಎತ್ತರವನ್ನು ಕೂಡ ನೀವು ಅಳತೆಯನ್ನು ನೋಡಿದಾಗ ಎಷ್ಟು ಗ್ರಿಡ್ನಲ್ಲಿ ಅಳವಡಿಸಿದೆ ಅಂದರೆ ಇದು ಕೂಡ 4.5 ಆಗಿದೆ. ಪ್ರತಿಯೊಂದು ಬಾಹುಗಳಲ್ಲಿ 4.5 4.5 4.5 ಆಗಿದೆ ಅಂತ ನಾವು ಹೇಳ್ಬೋದು. ನಂತರದಲ್ಲಿ ಏಳನೇ ತೆಗೆದುಕೊಂಡಾಗ ಏಳನೇದಲ್ಲಿ ನೋಡಿ ಪಾದ 2 ಬಂದಿದೆ, ಪಾದ ಎಷ್ಟಾಗಿದೆ? 2 ಬಂದಿದೆ. ನಂತರದಲ್ಲಿ ಉಳಿದಿರ್ತಕ್ಕಂಥ 2 ಬಾಹುಗಳನ್ನು ಅಳತೆ ಮಾಡಿ 1 2 3 4.5, ಈ ಕಡೆ 1 2 3 4.5 ಅಂತ ಹೇಳ್ಬೋದು. ಒಂದು ಪಾದ 2, ಒಂದು ಬಾಹು 2 ಆದರೆ ಉಳಿದಿರ್ತಕ್ಕಂಥ 2 ಬಾಹುಗಳು 4.5ಗಳು ಆಗಿದ್ದಾವೆ. ನಂತರದಲ್ಲಿ 8ನೇ ತ್ರಿಭುಜವನ್ನು ತೆಗೆದುಕೊಂಡಾಗ ಇಲ್ಲಿ ನೋಡಿ 1 2 3 ಎಷ್ಟಾಗಿದೆ? 3 ಅಂತಕ್ಕಂಥದ್ದು. ನಂತರದಲ್ಲಿ ಇನ್ನೂ ಉಳಿದಿರ್ತಕ್ಕಂಥ 2 ಬಾಹುಗಳು 1 2 2.5. ಸೊ ಈ ಕಡೆ ತಗೊಂಡ 1 2 2.5, ಇದು 3 ಆದರೆ ನಮಗೇನಾಗಿದೆ? ಇಲ್ಲಿ 3 ಆಗಿದೆ, ಇದು 2.5 2.5 ಆಗಿದೆ ಅಂತಕ್ಕಂಥದ್ದು ಅಂಚುಗಳ ಬಗ್ಗೆ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಒಂಬತ್ತನೇದು ನೋಡಿದಾಗ 1 2 3 4 5 ಆಗಿದೆ. ಒಂದು ಪಾದ 5 ಆದರೆ ಈ ಕಡೆ ಎಣಿಸಿ 1 2 3 4 5. ಎತ್ತರ ನೋಡಿ 1 1.5, 2 ಆಗಿಲ್ಲ, ಎಕ್ಸಾಕ್ಟ್ಲಿ 2 ಆಗಿಲ್ಲ, ಹಾಗಾಗಿ 1.5 ಅಂತ ನಾವು ಬರೀಬಹುದಾಗಿದೆ. ಅಂಚುಗಳಲ್ಲಿ ತೆಗೆದುಕೊಂಡಾಗ 10ನೇದು ತೆಗೆದುಕೊಂಡಾಗ ನೋಡಿ ಪಾದ ಮತ್ತು ಎತ್ತರ ಯಾವುದಾದ್ರೂ ತೊಗೊಳ್ಬೋದು. ಇಲ್ಲಿ ನೋಡಿದಾಗ 1 2 2.5 ಅಂತ ನಾನು ಬರಿತಾ ಇದ್ದೇನೆ, 2.5 ಅನ್ಬೋದು ಅಥವಾ 2.5 ಅನ್ಬೋದು. ಎತ್ತರವನ್ನು ತೆಗೆದುಕೊಂಡಾಗ ನೋಡಿ 1 2 3 4 5 6, ಇದು ಸರಿಯಾಗಿ ಕೂತಿಲ್ಲ, ಹಾಗಾಗಿ 7 ಅಂತ ನಾವು ಬರೀಬಹುದಾಗಿದೆ. ಇದನ್ನು ತೆಗೆದುಕೊಂಡಾಗ ನೋಡಿ 1 2 3 4 5 6, ಸೊ ಇದನ್ನು ಕೂಡ 7 ಆಗಿದೆ. ಮತ್ತು ನಾವು 2.5 ಆಗ್ಬೋದು ಅಥವಾ ಇದಕ್ಕೆ ಸ್ವಲ್ಪ ನಾವು ಪ್ರಮಾಣವನ್ನು ನೋಡಿದ್ದೇ ಆದಾಗ 2.5 ಅಥವಾ 2 ಅಂತೂ ಕೂಡ ತಾವು ಅನ್ನಿಸ್ಬೋದು. ಸೊ ಯಾವುದು ಸೂಕ್ತ ಅನ್ನಿಸ್ತೋ ಅದನ್ನು ಬರೀರಿ ಉತ್ತರದಲ್ಲಿ. ಈಗ ಇವುಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳಿಗೆ ಬರೆಯುತ್ತಾ ಹೋಗೋಣ. ನೋಡಿ, ಆಕೃತಿಗಳು ಕೊಟ್ಟಿದ್ದೀವಿ. ಒಂದನೇದ್ದು ಆಯತ, ಅದರಲ್ಲಿ ವಿವಿಧ ಅಳತೆಗಳು ಈಗಾಗಲೇ ನಾವು ಅಲ್ಲಿ ಕಂಡುಹಿಡಿದೀವಿ, ಅದನ್ನು ಇಲ್ಲಿ ಬರೆಯಲಾಗಿದೆ. 4 ಬಾಹುಗಳ ಒಂದು ಅಂಚುಗಳ ಅಳತೆಯನ್ನು ಬರೆದು ಒಟ್ಟು ಮೊತ್ತವನ್ನು ಮಾಡಿದ್ದೆ ಆದರೆ 12 ಸೆಂಟಿಮೀಟರ್ ಅಂತಕ್ಕಂಥದ್ದು ಆ ಆಯತದ ಸುತ್ತಳತೆ ಆಗಿದೆ. ನಂತರದಲ್ಲಿ ಎರಡನೇ ಆಕೃತಿ ಆಯತವಾಗಿದೆ, ಅದರ ಅಂಚುಗಳನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಒಂದು 3, ಇನ್ನೊಂದು 2. ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿವೆ ಅಂತ ಬರೆದಾಗ ನಮಗೆ ಒಟ್ಟು ಇಲ್ಲಿ 10 ಸೆಂಟಿಮೀಟರ್ ಅದರ ಒಂದು ಸುತ್ತಳತೆಯಾಗಿದೆ. ನಂತರದಲ್ಲಿ ಚೌಕದ ಪ್ರತಿಯೊಂದು ಬಾಹುಗಳು 2 ಆಗಿದೆ, ಅವುಗಳ ಮೊತ್ತವನ್ನು ಮಾಡಿದಾಗ 8 ಆಗಿದೆ. ಇದು ಅದರ ಸುತ್ತಳತೆ 8 ಸೆಂಟಿಮೀಟರ್ ಆಗಿದೆ. ನಾಲ್ಕನೇ ಆಕೃತಿ ಆಯತ. ಆಯತದಲ್ಲಿ ಕೂಡ ನೋಡಿ, ಇದು ನಾವು ಒಂದು ಬಾಹು 4 ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಬಾಹು 2 ಸೆಂಟಿಮೀಟರ್ ಇದೆ. ಹಾಗಾಗಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿವೆ ಎಂದು ಬರೆದು ಮೊತ್ತವನ್ನು ಮಾಡಿದಾಗ 12 ಸೆಂಟಿಮೀಟರ್ ಆಗಿದೆ. ನಂತರದಲ್ಲಿ ಆರನೇ ಆಕೃತಿ ತೆಗೆದುಕೊಂಡಾಗ ಆರನೇ ಆಕೃತಿ ತ್ರಿಭುಜವಾಗಿದೆ. ಪ್ರತಿ ಬಾಹುಗಳು 4.5 ಸೆಂಟಿಮೀಟರ್ ಆಗಿವೆ. ಹಾಗಾಗಿ ಅವುಗಳ ಮೊತ್ತ ಎಷ್ಟಾಗಿದೆ? 13.5 ಸೆಂಟಿಮೀಟರ್ ಅಂತಕ್ಕಂಥ ಅದರ ಮೊತ್ತವಾಗಿದೆ.
ಏಳನೇ ಆಕೃತಿಯನ್ನು ನೋಡಿದಾಗ ಏಳನೇ ಆಕೃತಿಯಲ್ಲಿ 1 ಬಾವು 2, ಉಳಿದಿರ್ತಕ್ಕಂಥ 2 ಬಾವುಗಳು 4.5 ಸೆಂಟಿಮೀಟರ್ ಆದಾಗ 11 ಸೆಂಟಿಮೀಟರ್ ಆಗಿದೆ. ಎಂಟನೇದಕ್ಕೆ 8 ಸೆಂಟಿಮೀಟರ್, ಒಂಬತ್ತನೇದಕ್ಕೆ 11.5 ಸೆಂಟಿಮೀಟರ್, ಹತ್ತನೇದಕ್ಕೆ 16 ಸೆಂಟಿಮೀಟರ್ ಆಗಿದೆ. ಈಗ ಇವುಗಳಿಗೆ ಉತ್ತರವನ್ನು ಬರಿಬೇಕಾಗುತ್ತೆ ಕೆಳಕಂಡಂತೆ. ನೋಡಿ, ಯಾವ ಆಕೃತಿಯ ಇವು ದೊಡ್ಡ ಪರಿಧಿ ಅಥವಾ ಸುತ್ತಳತೆಯನ್ನು ಹೊಂದಿದೆ ಅಂದರೆ ನಾವು ಈಗಾಗಲೇ ನೋಡಿದ್ದೀವಿ. 10ನೇ ಪ್ರಶ್ನೆಗೆ ಉತ್ತರ ಏನಾಗಿದೆ, 16 ಸೆಂಟಿಮೀಟರ್ ಬಂದಿದೆ. ಅಂದರೆ ಅದು ಹೆಚ್ಚಿನ ಪರಿಧಿಯನ್ನು ಹೊಂದಿದೆ ಅಥವಾ ಸುತ್ತಳತೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು ಕಡಿಮೆ ಇದೆ ಅಂದರೆ ಮೂರನೇ ಮತ್ತು ಎಂಟನೇ ಆಕೃತಿಗಳಲ್ಲಿ 8 ಸೆಂಟಿಮೀಟರ್ ಇದೆ ಅಂತ ನೋಡ್ಬೋದು. ಇಲ್ಲಿ ಎಂಟನೇ ಆಕೃತಿಯಲ್ಲಿ 8 ಇದೆ, ನಂತರದಲ್ಲಿ ಮೂರನೇ ಆಕೃತಿಯಲ್ಲಿ ಕೂಡ 8 ಇದೆ. ಹಾಗಾಗಿ ಇದು ಕಡಿಮೆ ಪರಿಧಿಯನ್ನು ಹೊಂದಿದೆ ಎಂದು ಬರೆಯಬಹುದು. ಇನ್ನು ಆರನೇ ಪ್ರಶ್ನೆ ನೋಡಿ, ಆಕೃತಿಯಲ್ಲಿನ ವರ್ಗಗಳನ್ನು ಎಣಿಸಿ ಅವುಗಳನ್ನು ಗುಣಿಸಿ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ 4 ಅಡ್ಡ ಸಾಲುಗಳಿದ್ದಾವೆ. ಸಾರಿ, ಅಡ್ಡ ಸಾಲುಗಳು ಎಷ್ಟಿದ್ದಾವೆ ಎಣಿಸು, 1 2 3 4 5. ಅಡ್ಡ ಸಾಲುಗಳು 5 ಇದ್ದಾವೆ. ಕಂಬ ಸಾಲುಗಳು ಎಷ್ಟಿದ್ದಾವೆ? 4 ಇದ್ದಾವೆ. ಸೊ 5 ಬಾರಿ 4, 5 ಬಾರಿ 4 ಕೂಡಿಸಿ ಅಂತ ಹೇಳ್ತಾನೆ. 5ನ್ನು 4 ಬಾರಿ ಕೂಡಿಸಿದಾಗ ನಮಗೆ ಉತ್ತರ 20 ಬಂತು. ಹಾಗಾಗಿ 4 ಇಂಟು 5, 4 ಅಂದರೆ ಅಡ್ಡ ಸಾಲು ಕಂಬ ಸಾಲು ಇಂಟು ಅಡ್ಡ ಸಾಲು, ಸೊ 20 ಬಂತು. ಬೇಕಾದರೆ ಇಲ್ಲಿ ವರ್ಗಗಳು ಎಣಿಸ್ಬೋದು ತಾವು. 1 ಇಲ್ಲಿ 4 ಇದ್ದಾವೆ, 1 2 3 4 5 6 7 8, ಹೀಗೆ ಟೋಟಲ್ ಎಣಿಸಿದಾಗ ಇಲ್ಲಿ ನಮಗೆ 20 ವರ್ಗಗಳು ಇದ್ದಾವೆ. ಅಂದರೆ ಕಂಬ ಸಾಲುಗಳಲ್ಲಿ 4, ಅಡ್ಡ ಸಾಲುಗಳಲ್ಲಿ 5 ಅಂದಾಗ 4 5 20. ಹಾಗಾಗಿ ಎರಡನೇದು ಕೂಡ ತಾವು ನೋಡ್ಬೋದು. ಇಲ್ಲಿ ಕೂಡ ಅಡ್ಡ ಸಾಲುಗಳು ಎಷ್ಟಿದ್ದಾವೆ ಎಣಿಸಿ, 1 2 3 4 5 6 ಅಡ್ಡ ಸಾಲುಗಳು, ಕಂಬ ಸಾಲುಗಳು 5 ಅಂತಕ್ಕಂಥದ್ದು. ಕಂಬ ಸಾಲುಗಳು ಎಷ್ಟಾಗಿವೆ? 5. ಒಟ್ಟಾರೆಯಾಗಿ 6 ಬಾರಿ 5ನ್ನು ಬರೆದು ಕೂಡಿಸಿದಾಗ, 6 ಬಾರಿ 5ನ್ನು ಕೂಡಿಸಿದಾಗ 30 ಆಯಿತು. ಅಂದರೆ 6 ಇಂಟು 5 30. ಸೊ 6 ಕಂಬ ಸಾಲುಗಳು ಅಡ್ಡ ಸಾಲುಗಳು ಇಲ್ಲಿರ್ತಕ್ಕಂಥದ್ದು ನಮಗೆ ಅಡ್ಡ ಸಾಲುಗಳು 6 ಇದ್ದಾವೆ, ಕಂಬ ಸಾಲುಗಳು 5 ಇದ್ದಾವೆ. 5 6 30 ಅಥವಾ 6 5 30 ಅಂತಕ್ಕಂಥದ್ದು ಉತ್ತರ. ಒಟ್ಟು 30 ಇಲ್ಲಿ ಬಾಕ್ಸ್ಗಳಿವೆ. ಇನ್ನೊಂದು ಸಮಸ್ಯೆಗೆ ಉತ್ತರವನ್ನು ನಾವೇ ಬರೀಬೇಕಾಗುತ್ತೆ. ನೋಡಿ, ಇಲ್ಲಿ ಬಾಕ್ಸ್ಗಳು ಎಷ್ಟಿದ್ದಾವೆ ಅಂತಕ್ಕಂಥದ್ದನ್ನು ಅಡ್ಡ ಸಾಲಿನಲ್ಲಿ ನಾನು ಬರೆದಿದ್ದೀನಿ. ಅಡ್ಡ ಸಾಲುಗಳು 4 ಇದ್ದಾವೆ, ಕಂಬ ಸಾಲುಗಳು ಎಷ್ಟಿದ್ದಾವೆ? 7 ಇದ್ದಾವೆ. ನೋಡಿ ಎಣಿಸ್ರಿ, 28 ಬಾಕ್ಸ್ಗಳಿದ್ದಾವೆ. ಹಾಗಾಗಿ 4 ಬಾರಿ 7, 4 ಇಂಟು 7, 4 7 28 ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಬಾಕ್ಸ್ಗಳಾಗಿವೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಪುನರ್ಮನನ ಹಾಳೆ 18ಕ್ಕೆ ಸಂಬಂಧಪಟ್ಟತಕ್ಕಂಥ ಒಂದು ಪರಿಹಾರಗಳನ್ನು ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು.